ಒಂದು ಗೊತ್ತಿರಲಿ ವಿದ್ಯಾರ್ಥಿಗಳೇ, ನಿಮಗೆ ನಿದ್ದೆ ಗಿದ್ದೆ ಬಂದ್ರೆ, ಬೈ ಚಾನ್ಸ್ ನಿದ್ದೆ ಬಂದ್ರೆ ವಿನಃ ಹೋಗಿ ನಿಮ್ಮ ಮನೆ ಪರಿಸ್ಥಿತಿ ನೋಡಿಕೊಳ್ಳಿ. ಕೆಲವರ ಮನ್ಯಾಗ ಲೈಟ್ ಇಲ್ಲ, ಕೆಲವರ ಮನ್ಯಾಗ ಊಟ ಇಲ್ಲ, ಅಂತಹ ಪರಿಸ್ಥಿತಿ ಇರ್ತದ. ಫಸ್ಟ್ ಅದನ್ನ ಯೋಚನೆ ಮಾಡ್ರಿ ವಿದ್ಯಾರ್ಥಿಗಳೇ. ಮುಂದೆ ಒಂದು ದಿನ ನಾನು ಒಳ್ಳೆಯ ಮಟ್ಟಿಗೆ ಬರ್ಬೇಕಂದ್ರ ವಿನಃ ಓದ್ಬೇಕು. ಇವಾಗ ನಿದ್ದೆ ಬಂದದ ಅಂತ ಮಲ್ಕೊಲಿಕ್ಕೆ ಹೋದ್ರ ವಿನಃ, ಇವಾಗ ನೀವೇನಾದ್ರೂ ಸ್ಟಡಿ ಮಾಡಲ್ದ ನಿಮ್ ಮಲಗಿದ್ರೆ ಮುಂದೆ ಒಂದು ದಿನ ನೀವು ಮಲಗ್ತೀನಿ ಅಂತ ಅಂದ್ರು ವಿನಃ ನಿದ್ದೆ ಬರಲ್ಲ. ಅಷ್ಟು ಕಠಿಣವಾದ ಪರಿಸ್ಥಿತಿಗಳು ಬರ್ತಾವ. ಬೈ ಚಾನ್ಸ್ ಇವಾಗ ಈಗ ಕಷ್ಟಪಟ್ಟ ಕೈಸೆ ನೀವು ನೈಟ್ ನೈಟ್ ಒಂದ್ ಹನ್ನೆರಡು ಗಂಟೆ ತನ ಸ್ಟಡಿ ಮಾಡಿದ್ರೆ ಮುಂದೆ ಆರಾಮವಾಗಿ ಮಲಗಬಹುದು ವಿದ್ಯಾರ್ಥಿಗಳೇ. ಹೆಂಗಿರ್ಬೇಕಂದ್ರ ವಿನಃ ಓದುವ ಸಂದರ್ಭದಲ್ಲಿ ಮನ್ಯಾಗ ನೆನಪು ಬರ್ತಿರ್ಬೇಕ. ಮನ್ಯಾಗ ಕೂಲಿ ಕೆಲಸ ಮಾಡ್ತಿರ್ತಾರಲ್ಲ, ಅದು ನೆನಪು ಬರ್ತಿರ್ಬೇಕ. ಅದನ್ನ ಬಿಟ್ಟು ಕೈಸೆ ಬೆಂಗಳೂರು ಸಿಟಿಯಾಗ ಏನೈತೆ, ಮೈಸೂರು ಸಿಟಿಯಾಗ ಏನೈತೆ, ಆ ಮೂಲ್ಯಾಗ ಏನೈತೆ, ಈ ಮೂಲ್ಯಾಗ ಏನೈತೆ ಅಂತ ಇದನ್ನೇ ಯೋಚನೆ ಮಾಡಿದ್ರೆ ಯಾವಾಗ ಓದ್ಲಿಕ್ಕೆ ಆಗ್ತದ? ಹೌದಿಲ್ಲ? ನಿಮಗೆ ಬಡತನ ಗೊತ್ತಿದ್ರೆ ಮಾತ್ರ, ನಿಮಗೆ ಹಸುವಿನ ಬೆಲೆ ಗೊತ್ತಿದ್ರೆ ಮಾತ್ರ ಓದ್ಲಿಕ್ಕೆ ಮನಸ್ಸು ಬರ್ತದ. ಇಲ್ಲ ಅಂತಂದ್ರ ಕಣ್ ಮುಂದೆ ಬುಕ್ಸ್ ಇದ್ರು ಕೂಡ ಮೊಬೈಲ್ ನೆನಪು ಬರ್ತದ. ನಾವು ಮಲ್ಕೋಬೇಕು, ಯಾಕಿಟ್ಟು ಒಟ್ ಒಟ್ ಹಚ್ಚಿರಿ ಅಂತ ಅನ್ಕೋಬೇಡ್ರಿ ವಿದ್ಯಾರ್ಥಿಗಳೇ. ಯಾಕಂತಂದ್ರ ನೀವು ಇವಾಗ ಏನಾದ್ರೂ ಮಲ್ಕೊಂಡ್ರಿ ಅಂತಂದ್ರೆ ವಿನಃ ಮುಂದೆ ಒಂದ್ ದಿನ ನಾನು ಮಲ್ಕೋತೀನಿ ಅಂತ ಅಂದ್ರು ವಿನಃ ಮಲ್ಕೋಲಿಕ್ಕೆ ಆಗೋದಿಲ್ಲ ವಿದ್ಯಾರ್ಥಿಗಳೇ. ಮನೆಯ ಪರಿಸ್ಥಿತಿ ಅರ್ಥ ಮಾಡ್ಕೊಂಡು ಜಾಬ್ ಆಗೋರಿಗೆ ಓದ್ರಿ, ತಂದೆ ತಾಯಿಗಳನ್ನ ಚೆನ್ನಾಗಿ ನೋಡ್ಕೊರಿ ಅಂತ ಹೇಳ್ತಾ ಧನ್ಯವಾದಗಳನ್ನ ಹೇಳ್ತೇನೆ ವಿದ್ಯಾರ್ಥಿಗಳೇ.